ಸ್ನೇಹಿತರೆ, Sai Khushi ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ರಾಮಭಕ್ತ ಹನುಮಂತನಿಗೆ ಆಂಜನೇಯ ಎಂಬ ಹೆಸರು ಯಾಕೆ ಬಂತು ಅಂತೇಳಿ ಶಿವಪುರಾಣದಲ್ಲಿ ಸೂತ ಮುನಿಗಳು ರಾಮಭಕ್ತ ಹನುಮಂತನ ವಿಷಯವನ್ನ ಈ ರೀತಿಯಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಒಮ್ಮೆ ವಾಯುದೇವನು ಹೀಗೆಯೇ ಸಂಚರಿಸುತ್ತಾ ಅಂಜನಾದ್ರಿ ಪರ್ವತಕ್ಕೆ ಬರ್ತಾನಂತೆ. ಅಲ್ಲಿ ಅಂಜನಾದೇವಿಯು ಪರಮ ವಿಷ್ಣು ಭಕ್ತಳಾಗಿ ಪರ್ಣಕುಟೀರವೊಂದರಲ್ಲಿ ವಾಸಿಸ್ತಾ ಇರ್ತಾಳೆ. ವಾಯುದೇವನು ಅಂಜನಾದ್ರಿಗೆ ಬಂದಾಗ ತರುಣಿಯಾದ ಅಂಜನಾದೇವಿಯು ವನದಲ್ಲಿ ಹೂ ಬಿಡಿಸ್ತಾ ಇರ್ತಾಳಂತೆ. ಅವಳ ಅಪ್ರತಿಮ ರೂಪವನ್ನು ಕಂಡು ವಾಯುದೇವನು ಬೆರಗಾಗ್ತಾನೆ. ಅವನು ಆ ವನದಲ್ಲಿದ್ದ ಮಾವಿನ ಮರದಲ್ಲಿ ಒಂದು ಸುಂದರವಾದ ಮಾವಿನ ಹಣ್ಣನ್ನು ಸೃಷ್ಟಿಸಿ ಅದರಲ್ಲಿ ತನ್ನ ತೇಜಸ್ಸನ್ನು ತುಂಬಿ ಅಲ್ಲಿಂದ ಮಾಯವಾಗ್ತಾನಂತೆ. ಅಂಜನಾದೇವಿಯು ಹೀಗೆ ಹೂಗಳನ್ನು ಬಿಡಿಸುತ್ತಾ ಫಲಭರಿತ ಮಾವಿನ ಮರದ ಬಳಿಗೆ ಬರ್ತಾಳಂತೆ. ಮರದಲ್ಲಿದ್ದ ಫಲಗಳ ಪೈಕಿ ಎದ್ದು ಕಾಣುತ್ತಿದ್ದ ರಸಭರಿತವಾದ ಒಂದು ಫಲವು ಅಂಜ ಅಂಜನಾದೇವಿಯ ಗಮನವನ್ನು ಸೆಳೆಯುತ್ತಂತೆ. ಅವಳು ಆ ಫಲವನ್ನ ಮನದಲ್ಲೇ ಅಪೇಕ್ಷಿಸುತ್ತಿದ್ದಂತೆಯೇ ಅದು ಅವಳು ಬಿಡಿಸುತ್ತಿದ್ದ ಹೂವಿನ ಬುಟ್ಟಿಗೆ ಬೀಳುತ್ತಂತೆ. ಆಶ್ಚರ್ಯದಿಂದ ಆ ಹಣ್ಣನ್ನ ಕೈಗೆ ತೆಗೆದುಕೊಂಡಾಗ ಆಕಾಶವಾಣಿಯೊಂದು ನುಡಿಯುತ್ತೆ. ಅಂಜನಾದೇವಿ, ಆ ಫಲವು ನಿನಗಾಗಿ ವಾಯುದೇವನಿಂದ ಅನುಗ್ರಹಿತವಾದುದು. ಅದನ್ನು ನೀನು ಭಕ್ಷಿಸುವುದರಿಂದ ನಿನಗೆ ಮಹಾಬಲಿಷ್ಠನು ವಿಷ್ಣು ಭಕ್ತನೂ ಜನಿಸುತ್ತಾನೆ, ತ್ರಿಲೋಕವಂದ್ಯನಾಗುತ್ತಾನೆ ಎಂದು ನುಡಿಯುತ್ತಂತೆ. ಅದರಂತೆ ಅಂಜನಾದೇವಿಯು ಆ ಫಲವನ್ನು ಸಂತೋಷದಿಂದ ತನ್ನ ಪರ್ಣಕುಟೀರಕ್ಕೆ ತೆಗೆದುಕೊಂಡು ಹೋಗಿ ಒಂದು ಶುಭ ದಿನ ಆ ಫಲವನ್ನು ಭಕ್ಷಿಸ್ತಾಳಂತೆ. ಕಾಲಕ್ರಮೇಣ ಅವಳು ಗರ್ಭವತಿಯಾಗಿ ಪುತ್ರರತ್ನಕ್ಕೆ ಜನ್ಮ ನೀಡ್ತಾಳಂತೆ. ಅದೇ ವೇಳೆಗೆ ನಾರದ ಮಹಾಮುನಿಗಳು ಅಲ್ಲಿಗೆ ದಯಮಾಡಿಸಿ ಮಗುವನ್ನ ನೋಡಿ, ಇವನು ವಾಯುದೇವನ ಮಾನಸ ಪುತ್ರನು, ಅಂಜನಾದೇವಿಯಾದ ನಿನಗೆ ಪುತ್ರನಾದುದರಿಂದ ಆಂಜನೇಯ ಎಂಬ ಹೆಸರಿನಿಂದ ಕೀರ್ತಿಗಳಿಸಲಿ ಎಂದು ಆಶೀರ್ವದಿಸ್ತಾರಂತೆ. ಮಹಾವಿಷ್ಣುವು ತ್ರೇತಾಯುಗದಲ್ಲಿ ರಾಮನ ಅವತಾರವನ್ನೆತ್ತಿ ತನ್ನ ತಂದೆ ದಶರಥರ ವಚನವನ್ನು ಪಾಲಿಸಲು ತನ್ನ ಪತ್ನಿ ಸೀತೆ ಹಾಗೂ ತಮ್ಮ ಲಕ್ಷ್ಮಣನೊಡನೆ ವನವಾಸಕ್ಕೆ ಹೊರಟನು. ಆ ಸಮಯದಲ್ಲಿ ರಾವಣಾಸುರನು ಸೀತೆಯನ್ನು ಅಪಹರಿಸಿದ. ರಾಮ ಲಕ್ಷ್ಮಣರು ಸೀತೆಯನ್ನು ಅರಸುತ್ತಾ ಋಷ್ಯಮೂಕ ಪರ್ವತದ ತಪ್ಪಲಿಗೆ ಬರ್ತಾರೆ. ಅಲ್ಲಿ ಆಂಜನೇಯನಿಗೂ ಶ್ರೀರಾಮನಿಗೂ ಸಖ್ಯವಾಯಿತು. ಮುಂದೆ ಎಲ್ಲರಿಗೂ ತಿಳಿದಿರೋ ಹಾಗೆ ಆಂಜನೇಯನು ಲಂಕೆಗೆ ಹಾರಿ ಸೀತೆಯ ದರ್ಶನ ಹಾಗೂ ರಾವಣ ಸಂಹಾರ, ಹೀಗೆ ಎಲ್ಲ ಕಾರ್ಯದಲ್ಲೂ ಆಂಜನೇಯನು ರಾಮನ ಬಂಟನಾಗಿ ಆತನ ಸೇವೆ ಮಾಡಿ ಅಪ್ರತಿಮ ರಾಮಭಕ್ತ ನೆನೆಸಿದ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಅಯೋಧ್ಯೆಗೆ ಕರೆತಂದ. ಮತ್ತೆ ಶ್ರೀರಾಮನಿಗೆ ಪಟ್ಟಾಭಿಷೇಕವಾದ ಸಮಯದಲ್ಲಿ ಸೀತೆಯು ಆಂಜನೇಯನಿಗೆ ತನ್ನ ಕೊರಳಲ್ಲಿದ್ದ ಮುತ್ತಿನ ಹಾರವನ್ನು ಕಾಣಿಕೆಯಾಗಿ ನೀಡ್ತಾಳಂತೆ. ಆದರೆ ಹನುಮಂತನು ಆ ಹಾರದ ಒಂದೊಂದೇ ಮುತ್ತನ್ನು ಕಿತ್ತು ಅದನ್ನು ಬಾಯಲ್ಲಿ ಹಾಕಿಕೊಂಡು ಅಗೀತಾ ಇರ್ತಾನಂತೆ. ನಂತರ ಮೂಸಿ ನೋಡ್ತಾ ಇರ್ತಾನಂತೆ. ನೋಡ್ತಾ ಅದನ್ನು ಕೆಳಕ್ಕೆ ಬಿಸಾಡ್ತಾ ಇರ್ತಾನಂತೆ. ಇದೇಕೆ ಹೇಗೆ ಮಾಡುತ್ತಿದ್ದೀಯಾ ಎಂದು ಲಕ್ಷ್ಮಣನು ಪ್ರಶ್ನಿಸಿದಾಗ ಆಂಜನೇಯನು ಉತ್ತರ ಕೊಡುತ್ತಾ, ಈ ಹಾರದಲ್ಲಿರುವ ಎಲ್ಲ ಮುತ್ತುಗಳನ್ನು ನಾನು ಪರೀಕ್ಷಿಸಿದೆ, ಆದರೆ ಈ ಎಲ್ಲ ಮುತ್ತುಗಳಲ್ಲೂ ರಾಮನಾಮದ ರುಚಿಯೇ ಇಲ್ಲ, ವಾಸನೆಯೇ ಇಲ್ಲ. ರಾಮನಾಮದ ಸೋಂಕಿಲ್ಲದ ಪದಾರ್ಥ ನನಗೇಕೆ ಎನ್ನುತ್ತಾನಂತೆ. ಇಂತಹ ಭಕ್ತಿ ಶಿರೋಮಣಿ ತ್ರೇತಾಯುಗದಲ್ಲಿ ಮತ್ತೊಬ್ಬರಿಲ್ಲ. ಆಂಜನೇಯನು ತನ್ನ ದೇಹವನ್ನೇ ಬಗೆದು ಅಲ್ಲಿ ಪ್ರತ್ಯಕ್ಷವಾಗಿರುವ ಶ್ರೀರಾಮಚಂದ್ರ ಮೂರ್ತಿಯನ್ನ ದೇವತೆಗಳಿಗೆ ತೋರಿಸಿದಂತಹ ಮಹಾಮಹಿಮ ಸ್ನೇಹಿತರೆ.
ಈತನನ್ನ ಭಕ್ತಿಯಿಂದ ಧ್ಯಾನಿಸಿದ್ದೇ ಆದರೆ ಅವರು ಪರಮ ತೇಜೋರಾಶಿಯಾಗಿ ಶ್ರೀರಾಮರ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ ಎಂದು ಶ್ರೀರಾಮರೇ ವರವನ್ನು ನೀಡಿದ್ದಾರೆ. ಎಲ್ಲಿ ಆಂಜನೇಯನೋ ಅಲ್ಲೇ ರಾಮನು ಇರುತ್ತಾನೆಂಬ ಮಾತು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಈ ದಿನ ನೀವು ಎಂದು ನೀವು ರಾಮನ ದರ್ಶನವನ್ನು ಮಾಡಿ, ರಾಮರಕ್ಷಾ ಸ್ತೋತ್ರವನ್ನು ಓದೋದ್ರಿಂದ, ರಾಮಾಯಣವನ್ನು ಪಠಣ ಮಾಡೋದ್ರಿಂದ, ಹಾಗೆ ರಾಮನಾಮ ಜಪವನ್ನು ಮಾಡೋದ್ರಿಂದ, ಅಂದರೆ ಸೀತಾರಾಮರ ಅಂದರೆ ಲಕ್ಷ್ಮೀನಾರಾಯಣರ ಕೃಪೆಗೂ ಕೂಡ ಪಾತ್ರರಾಗ್ತೀರಾ. ನಿಮ್ಮ ಜೀವನದಲ್ಲಿರುವ ಅನೇಕ ಸಂಕಷ್ಟಗಳಿಂದ ಹೊರಗೆ ಬರ್ತೀರಾ. ನೀವು ನಿಮಗೆ ಇಷ್ಟವಾಗಿರುವ ದೇವರಲ್ಲಾಗಿರ್ಬೋದು, ಗುರುಗಳಲ್ಲಾಗಿರ್ಬೋದು, ಅಲ್ಲಿ ಆಂಜನೇಯನ ತರಹ ಭಕ್ತಿಯನ್ನು ಹೊಂದುತ್ತೀರಾ ಸ್ನೇಹಿತರೆ. ಹಾಗಾಗಿ ಈ ಆಂಜನೇಯನ ಕತೆ ಕೇಳಿದವರೆಲ್ಲರಿಗೂ ಆಂಜನೇಯನ ಅನುಗ್ರಹ ಆಶೀರ್ವಾದ, ರಾಮ ಲಕ್ಷ್ಮಣ ಸೀತಾದೇವಿಯರ ಕೃಪೆ ಸಿಗಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಅಂಜನಾದೇವಿಯ ಅನುಗ್ರಹ ಆಶೀರ್ವಾದದೊಂದಿಗೆ ವಾಯುದೇವನ ಅನುಗ್ರಹ ಆಶೀರ್ವಾದವು ನಮಗಿರಲೇಬೇಕು. ಯಾಕಂದರೆ ನಾವು ಬದುಕ್ತಾ ಇರೋದೇ ವಾಯುವಿನಿಂದ ಸ್ನೇಹಿತರೆ. ಹಾಗಾಗಿ ನಾವು ವಾಯುದೇವನ ಸ್ಮರಣೆಯನ್ನು ಕೂಡ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದಾಗತ್ತೆ. ಸ್ನೇಹಿತರೆ, ಆಂಜನೇಯನ ಪರಮ ಭಕ್ತರಾದ ಎಲ್ಲರಿಗೂ ಈ ಕತೆ ಇಷ್ಟವಾದರೆ ಜೈ ಹನುಮಾನ್ ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಪ್ರೀತಿಯಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಪುರಾಣ ಪುಣ್ಯ ಕತೆಗಳನ್ನು ಮತ್ತೆ ಹೊತ್ತು ತರ್ತೀನಿ ಸ್ನೇಹಿತರೆ. ನಿಮಗೆ ಯಾವುದಾದ್ರೂ ಕತೆ ಬೇಕು ಅಂತ ಅನಿಸಿದರೆ ಅದನ್ನು ಕೂಡ ಹೇಳ್ತೀನಿ, ಕಮೆಂಟಲ್ಲಿ ತಿಳಿಸ್ರಿ. ನಮಸ್ತೆ ಸ್ನೇಹಿತರೆ.